ವಶೀಕರಣ ತುಂಬಾನೇ ಮುಖ್ಯವಾಗಿ ಪ್ರಮುಖವಾಗಿ ಯಾರ ಮೇಲೆ ಯಾವಾಗ ಎಷ್ಟೊತ್ತಿಗೆ ಪ್ರಯೋಗಿಸಿದರೆ ಒಳ್ಳೆಯದು ಅಂತ ನಾನು ಹೇಳ್ಕೊಡ್ತೀನಿ. ಈ ವಶೀಕರಣ ತಂತ್ರ ಅಂದ್ರೇ ಹಾಗೆ, ನಾವು ಯಾರನ್ನಾದರೂ ತುಂಬ ಇಷ್ಟಪಟ್ಟಿರ್ತೀವಿ, ಹಚ್ಕೊಂಡಿರ್ತೀವಿ, ಅವರು ನಮ್ಮಿಷ್ಟದಂತೆಯೇ ಅವರು ನಮಗೆ ನಡೆದುಕೊಳ್ಳಬೇಕು ಅನ್ನೋದಾದರೆ, ಅಥವಾ ಅವರ ಮನಸ್ಸಿನಲ್ಲಿ ನಿಮ್ಮ ಆಲೋಚನೆಗಳನ್ನ ಹುಟ್ಟಿಸ್ಬೇಕು ಅಂದರೆ, ಬರೆಸ್ಬೇಕು ಅಂದರೆ, ನೀವು ಹೇಳ್ದಂಗೆಲ್ಲ ಅವರು ನಿಮ್ಮ ಮಾತನ್ನ ಕೇಳಬೇಕು ಅನ್ನೋದಾದರೆ, ಅವರು ನಿಮ್ಮ ಪರಿಚಯ ಇರುವಂತಹ ಗೃಹಿಣಿ ಆಗಿರಬೇಕು ಅಥವಾ ಪುರುಷ ಆಗಿರಬೇಕು. ಇಂತಹ ಪರಿಚಯಸ್ಥರ ಆದಂತಹ ಗೃಹಿಣಿ ಪುರುಷರಲ್ಲಿ ನಿಮಗಿರುವಂತಕ್ಕಂತಹ ಅವಿನಾಭಾವ ಸಂಬಂಧವನ್ನು ಹೊಂದಿರಬೇಕಾಗುತ್ತದೆ. ಇಂಥ ಅವಿನಾಭಾವ ಸಂಬಂಧವನ್ನು ನೀವು ಅವರಲ್ಲಿ ಬೆಸೆಯಬೇಕು. ಅದ ನಂತರ ವಶೀಕರಣಕ್ಕೆ ತುಂಬ ಅನುಕೂಲವಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಈ ಥರ ಅವಿನಾಭಾವ ಸಂಬಂಧವನ್ನು ಮಾಡಿಕೊಂಡು ನಂತರ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಅವರ ಬಳಿ ಹೇಳಿಕೊಂಡರೆ ನಿಮ್ಮ ಮಾತುಗಳನ್ನು ಖಂಡಿತವಾಗಿಯೂ ಕೇಳೇ ಕೇಳ್ತಾರೆ. ನೀವು ಅದನ್ನು ಬಿಟ್ಟು ಸಡನ್ನಾಗಿ ನೋಡಿದ ತಕ್ಷಣ ಅವ್ರ ಜೊತೆಲಿ ನಿಮಗೆ ಬೇಡದೇ ಇರೋ, ಅವ್ರಿಗೆ ಬೇಡದೇ ಇರೋ ವಿಷಯ ಎಲ್ಲ ನೀವು ಹೇಳೋಕೆ ಹೋದರೆ ತುಂಬ ಇರಿಟೇಷನ್ ಆಗುತ್ತೆ. ಅದರಿಂದ ನಿಮ್ಗೆ ಯಾವ ಕಾರ್ಯನೂ ಸಿದ್ಧಿಯಾಗಲ್ಲ. ಈ ವಶೀಕರಣ ತಂತ್ರ ಅನ್ನೋದೇ ಹಾಗೆ. ಮೊದಲು ಅವರ ಮನಸ್ಸಿನ ಅರ್ಥ ಮಾಡ್ಕೋಬೇಕು, ಅವರ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಅವರಂತೆ ನಡೆದು ನಿಮ್ಮ ಭಾವನೆಗಳನ್ನು ಅವರ ಮುಖದಲ್ಲಿ ಅಥವಾ ಅವರ ಮನಸ್ಸಿನಲ್ಲಿ ಮೂಡಿಸಬೇಕು. ಆಗ ವಶೀಕರಣ ಮಾಡಿದರೆ ತುಂಬ ಬೇಗನೆ ಪ್ರಯೋಗವಾಗುತ್ತದೆ. ನಿಮ್ಮ ಸ್ನೇಹಿತರು, ನೀವು ಯಾರನ್ನ ವಶ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅವರ ಒಂದು ಕರ್ಚೀಫ್ ಬೇಕಾಗುತ್ತೆ.
ಅವರ ಬೇಕಾಗುತ್ತೆ. ಅವರ ಕರ್ಚೀಫ್ನ ತೆಗೆದುಕೊಂಡು ಬಂದು ಮನೆಯಲ್ಲಿ ನಿಮ್ಮ ಕಣ್ಮುಂದೆನೇ ಇಟ್ಕೊಳ್ಳಿ.
ಅವರ ಕರ್ಚೀಫ್ನ ತೆಗೆದುಕೊಂಡು ಬಂದು ಮನೆಯಲ್ಲಿ ನಿಮ್ಮ ಕಣ್ಮುಂದೆನೇ ಇಟ್ಕೊಳ್ಳಿ.
ಈ ರೀತಿಯಾಗಿ ಕರ್ಚೀಫ್ನ ಅಗಲ ಮಾಡಿ ಈ ಕರ್ಚೀಫ್ ಮೇಲೆ ಏನು ಮಾಡಬೇಕು ಅಂದರೆ ವಿಭೂತಿ ವಿಭೂತಿ ಪೌಡರ್ನ ಉದುರಿಸ್ಬೇಕು.
ಈ ರೀತಿಯಾಗಿ ಕರ್ಚೀಫ್ನ ಅಗಲ ಮಾಡಿಟ್ಟುಕೊಂಡು ಈ ಕರ್ಚೀಫ್ ಮೇಲೆ ಏನು ಮಾಡಬೇಕಂದ್ರೆ ವಿಭೂತಿ ವಿಭೂತಿ ಪೌಡ್ರನ್ನ ಉದುರಿಸ್ಬೇಕು.
ವಿಭೂತಿ ಪೌಡರ್ ವಿಭೂತಿ ಪೌಡರ್ ಬರೀಬೇಕಾಗುತ್ತೆ. ಜೊತೆಯಲ್ಲಿ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ.
ಈ ವಿಭೂತಿ ಪೌಡ್ರನ್ನ ಉದುರಿಸ್ಬಿಟ್ಟು ಅದ್ರ ಮೇಲೆ ಅವರ ಹೆಸರನ್ನು ವಿಭೂತಿ ಪೌಡ್ರಿಂದನೇ ಬರಿಬೇಕಾಗುತ್ತದೆ.
ಭವಾನಿ ಅಂತ ಅವ್ರ ಹೆಸರಾಗಿದ್ರೆ ಭವಾನಿ ಅಂತ ಬರೀಬೇಕಾಗುತ್ತೆ. ಇನ್ನೂ ಸ್ವಲ್ಪ ವಿಭೂತಿ ಪೌಡರ್ ಉದುರಿಸಿ
ಜೊತೆಯಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು.
ಹೇಳಬೇಕಾಗುತ್ತೆ.
ಭವಾನಿ ಅಂತ ಅವ್ರ ಹೆಸರಾಗಿದ್ದರೆ ಭವಾನಿ ಅಂತ ಹಾಗೆ ಸುಮ್ಮನೆ ತಿದ್ದಬೇಕಾಗತ್ತೆ.
ಆದರೆ ಈ ಮಂತ್ರವನ್ನು ಪಠಿಸಬೇಕು.
ಇನ್ನೂ ಸ್ವಲ್ಪ ವಿಭೂತಿ ಪೌಡ್ರ್ ಉದುರಿಸಿ ನಿಮ್ಮ ಹೆಸರನ್ನು ಹೇಳ್ಬೇಕಾಗತ್ತೆ.
ಈ ಮಂತ್ರವನ್ನು ಪಠಿಸಬೇಕಾದ್ರೆ ಮೊದಲು ನೀವು ಏನು ಇಟ್ಕೋಬೇಕಾಗುತ್ತೆ ಗೊತ್ತಾ?
ಮಂಜು ಅಂತಾದರೆ ಮಂಜು ಅಂತ ಹೇಳಬೇಕಾಗತ್ತೆ, ಬರಿಬೇಕಾಗತ್ತೆ.
ನಿಮ್ಮಲ್ಲಿರತಕ್ಕಂತಹ ಕವಡೆ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಹುಣಸೆ ಬೀಜ ಆಗಿರ್ಬೋದು, ಇದು ಯಾವುದು ಇಲ್ಲ ಅಂದ್ರೆ ಚಿಂತೆ ಇಲ್ಲ.
ಈ ಥರ ಮಂಜು ಮತ್ತು ಭವಾನಿ ಅನ್ನೋ ಹೆಸರನ್ನು ಹೇಳಿದ ತಕ್ಷಣ ನೀವು ಈ ಒಂದು ಮಂತ್ರವನ್ನು ಪಠಿಸ್ಬೇಕು.
ಒಂದು ಏಲ ಯಾಲಕ್ಕಿ ಪೌಡರ್ ಇರ್ಬೋದು, ಅಥವಾ ಬೇಕಾಗುತ್ತೆ.
ಈ ಮಂತ್ರವನ್ನು ಪಠಿಸ್ಬೇಕಾದ್ರೆ ಮೊದಲು ನೀವು ಏನು ಇಟ್ಕೋಬೇಕು ಗೊತ್ತಾ?
ಮಂತ್ರ ಹೀಗಿದೆ: ಓಂ ಕಾಮೇಶ್ವರಿಯೇ ನಮಃ, ಕಾಮಿನಿಯೇ ನಮಃ, ಭದ್ರಾಯ ನಮಃ, ರುದ್ರಾಯ ನಮಃ, ವಶ್ಯಂ ಸ್ವಾಹ ಕುರು ಕುರು ಸ್ವಾಹ ಅಂತ ಈ ಮಂತ್ರನ ನೂರ ಎಂಟು ಬಾರಿ ಜಪಿಸಬೇಕು.
ನಿಮ್ಮಲ್ಲಿರ್ತಕ್ಕಂತಹ ಕವಡೆ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಹುಣಸೆ ಬೀಜ ಆಗಿರ್ಬೋದು. ಇದು ಯಾವುದು ಇಲ್ಲ ಅಂದರೆ ಚಿಂತೆ ಇಲ್ಲ, ಒಂದು ಏಲ ಏಲಕ್ಕಿ ಪೌಡ್ರ್ ಇರ್ಬೋದು ಅಥವಾ ಲವಂಗ ಇರ್ಬೋದು, ಇದನ್ನ ಇಟ್ಕೊಂಡ್ರೂ ಆಯಿತು.
ಇಲ್ಲ ಗುರುಗಳೇ, ನೂರ ಎಂಟು ಬಾರಿ ಜಪಿಸೋಕ್ಕಾಗಲ್ಲ ಅಂದ್ರೆ ಕೇವಲ ಮೂರು ಬಾರಿ ಅವರನ್ನು ನೆನೆಸಿಕೊಂಡು ನಿಮಗೆ ಯಾವ ರೀತಿಯಲ್ಲಿ ಅವರು ನಿಮಗೆ ಕಾರ್ಯಸಿದ್ಧಿಯಾಗಬೇಕು, ಯಾವ ರೀತಿಯಲ್ಲಿ ಅವರು ನಿಮಗೆ ವಶವಾಗಬೇಕು ಅನ್ನೋದನ್ನ ಮನಸ್ಸಲ್ಲಿಟ್ಟುಕೊಂಡು ಈ ರೀತಿಯಾಗಿ ಅದನ್ನು ಜಪಿಸಿದ್ರೆ, ಈ ಮಂತ್ರವನ್ನು ಪಠಿಸಿದ್ರೆ ಹಾಗೂ ಈ ಖರ್ಚೀಫ್ನ ಅವರಿಗೆ ವಾಪಸ್ ಹಿಂದಿರುಗಿಸ್ಬಿಡಿ.
ಈ ಥರದ್ದು ಯಾವ್ದಾದ್ರು ಒಂದು ಇಟ್ಕೊಂಡು ಅವ್ರ ಹೆಸರನ್ನ ಪಠಿಸ್ತಾ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಆ ಮಂತ್ರ ಹೀಗಿದೆ: ಓಂ ಕಾಮೇಶ್ವರಿಯೇ ನಮಃ, ಕಾಮಿನಿಯೇ ನಮಃ, ಭದ್ರಾಯ ನಮಃ, ರುದ್ರಾಯ ನಮಃ, ವಶ್ಯಂ ಸ್ವಾಹ ಕುರು ಕುರು ಸ್ವಾಹ ಅಂತ ಈ ಮಂತ್ರನ ನೂರ ಎಂಟು ಬಾರಿ ಜಪಿಸ್ಬೇಕು.
ಅವರ ಹತ್ರ ಇದ್ದಾಗ ನಿಮ್ಮ ಆಲೋಚನೆಗಳು ಮನಸ್ಸಲ್ಲಿ ಬರುತ್ತೆ, ನೀವು ಏನು ಅಂದ್ಕೊಂಡ್ರು ಅದು ಕಾರ್ಯಸಿದ್ಧಿಯಾಗುತ್ತೆ.
ಇಲ್ಲ ಗುರುಗಳೇ, ನೂರ ಎಂಟು ಬಾರಿ ನಮ್ಮ ಕೈಲಿ ಜಪಿಸೋಕ್ಕಾಗಲ್ಲ ಅಂದರೆ ಕೇವಲ ಮೂರು ಬಾರಿ ಅವರನ್ನು ನೆನೆಸಿಕೊಂಡು ನಿಮಗೆ ಯಾವ ರೀತಿಯಲ್ಲಿ ಅವರು ನಿಮಗೆ ಕಾರ್ಯಸಿದ್ಧಿಯಾಗಬೇಕು, ಯಾವ ರೀತಿಯಲ್ಲಿ ಅವರು ನಿಮಗೆ ವಶವಾಗಬೇಕು ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ಈ ರೀತಿಯಾಗಿ ಅದನ್ನು ಪಠಿಸಿದ್ರೆ, ಈ ಮಂತ್ರವನ್ನು ಪಠಿಸಿದ್ರೆ ಹಾಗೂ ಈ ಕರ್ಚೀಫ್ನ ಅವರಿಗೆ ವಾಪಸ್ಸು ಹಿಂದಿರುಗಿಸ್ಬಿಡಿ.
ಈ ಮಂತ್ರ ಇರುವಾಗ ಹೇಳಿ ಒಂದು ತವಕನ ಅತಿ ಎಲ್ಲವನ್ನ ನಿಮ್ಮ ಖರ್ಚೀಫ್ ಅವ್ರ ಹತ್ರ ಸೇರ್ಕೊಂಡ್ರೆ ಆಯ್ತು, ವಶೀಕರಣ ಆದಂತೆ ಲೆಕ್ಕ.
ಅವ್ರ ಹತ್ರ ಇದ್ದಾಗ ನಿಮ್ಮ ಆಲೋಚನೆಗಳು ಅವ್ರ ಮನಸ್ಸಲ್ಲಿ ಬರುತ್ತೆ ಹಾಗೂ ನೀವು ಏನೇ ಅಂದ್ಕೊಂಡ್ರೂ ಆ ಥರ ಕಾರ್ಯಸಿದ್ಧಿ ಆಗುತ್ತೆ.
ಇವತ್ತಿನ ಕಾರ್ಯಕ್ರಮ
ಆದರೆ ನೆನಪಿಡಿ, ಅವ್ರಿಗೆ ಕೊಡುವಾಗ ಇದನ್ನು ಒಗಿಬೇಡಿ, ಒಗೆದು ನೀರಿಂದ ಒದ್ದೆ ಮಾಡಬೇಡಿ. ಅದು ಹೆಂಗಿದೆ ಹಂಗೆ ಯಥಾವತ್ತಾಗಿ ಕೊಟ್ಬಿಡಿ ಅವ್ರಿಗೆ. ನಿಮ್ಮ ಖರ್ಚೀಪು ಅವ್ರ ಹತ್ರ ಸೇರ್ತು ಅಂದರೆ ಆಯಿತು, ಅವ್ರು ನಿಮಗೆ ವಶೀಕರಣ ಆದಂತೆ ಲೆಕ್ಕ. ಇವತ್ತಿನ ಕಾರ್ಯಕ್ರಮ ಇಷ್ಟ ಆಗಿದೆ ಅನ್ಕೋತೀನಿ. ನಾಳೆ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೇನೆ. ಧನ್ಯವಾದಗಳು.